ಸಾಲಿಗ್ರಾಮ ತಾಲೂಕಿನ ಚಿಕ್ಕಕೊಪ್ಪಲು ಗ್ರಾಮದಲ್ಲಿ ನೂತನವಾಗಿ ಸುಮಾರು 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಶ್ರೀ ಆದಿಶಕ್ತಿ ಕಂಬಮ್ಮ ತಾಯಿ ದೇವರ ಪ್ರತಿಷ್ಠಾಪನೆ ಮತ್ತು ದೇವಾಲಯ ಉದ್ಘಾಟನೆ ಸಾವಿರಾರು ಮಂದಿಯ ಸಮ್ಮುಖದಲ್ಲಿ ಭಾರಿ ವಿಜೃಂಭಣೆಯಿಂದ ಶುಕ್ರವಾರ ನಡೆಯಿತು. ಸರ್ಕಾರ ಮತ್ತು ಜನಪ್ರತಿನಿಧಿಗಳ ಅನುದಾನ ಮತ್ತು ಆರ್ಥಿಕ ಸಹಕಾರ ಇಲ್ಲದೆ ಗ್ರಾಮದ ಬೆಣ್ಣೆ ಸಿದ್ದೇಗೌಡರ ಕುಟುಂಬದ ವಂಶಸ್ಥರು ನಿರ್ಮಿಸಿರುವ ಶ್ರೀ ಆದಿಶಕ್ತಿ ಕಂಬಮ್ಮ ತಾಯಿ ದೇವರ ಪ್ರತಿಷ್ಠಾಪನೆ ಮತ್ತು ದೇವಾಲಯ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಬುಧವಾರದಿಂದ ಶುಕ್ರವಾರ ತನಕ ವಿವಿಧ ಬಗೆಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆದವು. ಬುಧವಾರ ಗ್ರಾಮದ ಕೂಟದ ದೇವರುಗಳಾದ ಕರಿಯಮ್ಮ, ಹವಳಿ ಭೂತ, ಹುಚ್ಚಮ್ಮ, ಲಕ್ಕಯ್ಯ, ಭದ್ರಕಾಳಮ್ಮ, ವೀರಭದ್ರೇಶ್ವರ ದೇವರ ಜೊತೆ ಕಂಬಮ್ಮ ತಾಯಿ ದೇವರನ್ನು ಚುಂಚನಕಟ್ಟೆಯ ಕಾವೇರಿ ನದಿಯಿಂದ 101 ಬಿಂದಿಗೆ ನೀರಿನ ಗಂಗಾ ಸ್ನಾನ ಮಾಡಿಸಿ ನಂತರ ಹೋಮ ಪೂರ್ಣಾಹುತಿ ಕಾರ್ಯಕ್ರಮ ಮಾಡಿ ದೇವರ ಗುಡ್ಡಪ್ಪಗಳ ಮೂಲಕ ಕಳಸ ಹೊತ್ತು ಮಕ್ಕಳ ಮೂಲಕ ಕಂಬಮ್ಮ ದೇವರನ್ನು ಬರಮಾಡಿಕೊಂಡು ನಂತರ ಮಂಗಳ ವಾದ್ಯದೊಂದಿಗೆ ದೊಡ್ಡಕೊಪ್ಪ, ಚಿಕ್ಕಕೊಪ್ಪಲು ಅವಳಿ ಗ್ರಾಮವನ್ನು ಪ್ರವೇಶಿಸಿ ನಂತರ ಚಿಕ್ಕಕೊಪ್ಪಲು ಗ್ರಾಮದ ಈ ದೇವಾಲಯಕ್ಕೆ ತರಲಾಯಿತು. ಗುರುವಾರ ರಾತ್ರಿ 7:30ರ ನಂತರ ದೇವಾಲಯದ ಆವರಣದಲ್ಲಿರುವ ಹೆಬ್ಬಾಳಿನ ಪುರೋಹಿತರಾದ ಸುರೇಶ್ ಕಶ್ಯಪ್ ನೇತೃತ್ವದಲ್ಲಿ ನೂರಾರು ಮಂದಿಯ ಸಮ್ಮುಖದಲ್ಲಿ 9 ಜೋಡಿ ದಂಪತಿಗಳ ಮೂಲಕ ಯಾಗ ಶಾಲಾ ಪ್ರವೇಶ, ಗಣಪತಿ ಪೂಜೆ, ಗಣಹೋಮ, ನವಗ್ರಹ ಹೋಮ, ವಾಸ್ತು ಹೋಮ, ದುರ್ಗಾ ಹೋಮ ಮತ್ತು ಸರ್ವದೇವತಾ ಹೋಮ ಕಾರ್ಯಕ್ರಮ ರಾತ್ರಿ 10:30ರ ತನಕ ನಡೆದು ಆನಂತರ ಮಹಾಮಂಗಳಾರತಿ ಕಾರ್ಯಕ್ರಮವೂ ಜರುಗಿದವು. ಶುಕ್ರವಾರ ಬೆಳಗ್ಗೆ ಮುಂಜಾನೆ 4ರಿಂದ ನೂತನ ದೇವಾಲಯದಲ್ಲಿ ಸುಪ್ರಭಾತ ಸೇವೆ ಆರಂಭಿಸಿ ಗೋವನ್ನು ದೇವಾಲಯಕ್ಕೆ ಪ್ರವೇಶ ಮಾಡಿಸಿ ಕಳಸವನ್ನು ಸ್ಥಾಪನೆ ಮಾಡಿದ ಬಳಿಕ ದೇವಸ್ಥಾನದ ಗರ್ಭಗುಡಿಗೆ ಕಂಬಮ್ಮ ದೇವರನ್ನು ಪ್ರತಿಷ್ಠಾಪನೆ ಮಾಡುವ ಮೂಲಕ ಬಾಳೆ ಗಿಡವನ್ನ ಕಡೆದು ದೇವರಿಗೆ ಅಡಗನಹಳ್ಳಿ ಗ್ರಾಮದ ಗುಡ್ಡದ ಗುರುಗಳಾದ ಚಂದ್ರಪಾಲ್ ಜೀವಕಳೆಯನ್ನು ತುಂಬಿದಾಗ ನೆರೆದಿದ್ದವರು ಚಪ್ಪಾಳೆ ತಟ್ಟಿ ದೇವರಿಗೆ ಜೈಕಾರ ಹಾಕಿ ಸಂಭ್ರಮಿಸಿದರು. ಪ್ರತಿಷ್ಠಾಪನೆಯ ಬಳಿಕ ಕಂಬಮ್ಮ ದೇವರಿಗೆ ವಿವಿಧ ಮಂತ್ರಾಕ್ಷತೆಯ ಮೂಲಕ ಅಭಿಷೇಕ ಮಾಡಿದ ನಂತರ ದೇವರಿಗೆ ವಿವಿಧ ಹೂಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ಹಾಜರಿದ್ದ ಗ್ರಾಮಸ್ಥರಿಗೆ ತೀರ್ಥ ಪ್ರಸಾದ ವಿತರಣೆ ಮಾಡಿದಾಗ ನೆರೆದಿದ್ದ ಗ್ರಾಮಸ್ಥರು ಭಕ್ತ ಪರವಶದಾರರಲ್ಲದೆ ತಮ್ಮ ಇಷ್ಟಾರ್ಥ ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು.
ದೇವರ ಪ್ರತಿಷ್ಠಾಪನೆ ನಂತರ ಮಧ್ಯಾಹ್ನ 12ರ ನಂತರ ಸಾಮೂಹಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಕೊಪ್ಪಲು ಗ್ರಾಮವಲ್ಲದೆ ದೊಡ್ಡಕೊಪ್ಪಲು, ಕಟ್ಟೆಕೊಪ್ಪಲು, ಒಡ್ಡರಕೊಪ್ಪಲು, ಕುಪ್ಪೆ ಮುದ್ದನಹಳ್ಳಿ ಸೇರಿದಂತೆ ಇತರೆ ಗ್ರಾಮಗಳಿಂದ ಸಾವಿರಾರು ಮಂದಿ ಗ್ರಾಮಸ್ಥರು ಭಾಗಿಯಾಗಿದ್ದರು. ವಿಶೇಷವಾಗಿ ಬಸವನ ಮೂಲಕ ಅರ್ಚಕರ ನೇಮಕ ಮಾಡಲಾಯಿತು. ಕಂಬಮ್ಮ ದೇವರ ಪ್ರತಿಷ್ಠಾಪನೆ ನಡೆದ ಹಿನ್ನೆಲೆಯಲ್ಲಿ ಈ ದೇವಾಲಯಕ್ಕೆ ನೂತನ ಅರ್ಚಕರ ಜೊತೆಗೆ ಈ ಬೆಣ್ಣೆ ಸಿದ್ದೇಗೌಡ ಕುಟುಂಬದ ನೂತನ ಯಜಮಾನ ಮತ್ತು ಹೆಗ್ಗಡಿ ಕೋಲಾಕಾರರನ್ನು ಮಳವಳ್ಳಿಯ ಹೊನ್ನನಾಯಕನಹಳ್ಳಿ ಸಿದ್ದಪ್ಪಾಜಿ ದೇವಸ್ಥಾನದ ಬಸವನನ್ನು ಕರೆಸಿ ಅದರ ಮೂಲಕ ಆಯ್ಕೆ ಮಾಡುವ ಕಾರ್ಯವನ್ನು ಈ ತಿಂಗಳ ಅಂತ್ಯದ ಒಳಗೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಈ ಕುಟುಂಬದ ಮೂಲಗಳು ತಿಳಿಸಿವೆ.
ಗಂಟೆಯ ನಾದ ಚಂದ, ಗಂಧದ ಗಮಲಿಂದ, ಗಂಟೆಯ ನಾದ ಚಂದ, ಗಂಧದ ಗಮಲಿಂದ, ಗುಡಿಯಲ್ಲ ಚಂದವೋ ಚಂದ ಚಂದ ಕಪ್ಪೋಡಿ ಕೈಲಾಸ ಚಂದ, ಕಟಪಾಡಿ ಮಠ ಚಂದ.
ವಿಡಿಯೋ ಮಾಡುವ ಕ್ಯಾಮ್ರಾಮ್ಯಾನ್.